ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ಭಾವಿಸ್ತಾ ನಮ್ಮ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಫ್ರೆಂಡ್ಸ್, ಇವತ್ತು ನಮ್ಮೂರಲ್ಲಿ ತುಂಬ ಮಳೆ ಬರ್ತಾಯಿತ್ತು. ಅಂದರೆ ಈ ಸೀಸನ್ ಬಂದರೆ ನಮ್ಮೂರಲ್ಲಂತೂ ತುಂಬ ಮಳೆ ಬರ್ತಾನೆ ಇರುತ್ತೆ. ಹಾಗಾಗಿ ನನಗೆ ಇವತ್ತು ಜೋಳ ತಿನ್ನಬೇಕು ಅನ್ನಿಸ್ತು. ನಮ್ಮ ಹೊಲದ ಹತ್ರ ಹೋಗಿದ್ದಾಗ ಜೋಳ ಕಿತ್ಕೊ ಬಂದಿದ್ದೆ ಫ್ರೆಂಡ್ಸ್. ಅದನ್ನು ನಮ್ಮ ಅಜ್ಜಿಯರ ಮನೆಯಲ್ಲಿ ಒಲೆಗೆ ಹಾಕಿ ಸುಡ್ತಾ ಇದ್ದೀನಿ. ಅಂದರೆ ಜೋಳ ಬೆಂದ ಮೇಲೆ ತುಂಬ ಟೇಸ್ಟ್ ಇರುತ್ತೆ. ಅದಕ್ಕೆ ನಾನು ಜೋಳನ ಸುಡ್ತಾ ಇದ್ದೀನಿ. ನಮ್ಮ ಅಜ್ಜಿಯರ ಮನೇಲಿ ಒಲೇಲಿ ಅಡುಗೆ ಮಾಡ್ತಾರೆ ಅಲ್ವಾ, ಅದಕ್ಕೆ ಕೆಂಡ ಬಿದ್ದಿರುತ್ತೆ, ಅದರಲ್ಲಿ ಸುಡ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ಈ ಚಳಿಗಾಲದಲ್ಲಿ ಹಾಗೆ ಮಳೆಗಾಲದಲ್ಲಿ ಜೋಳ ತಿನ್ನಬೇಕು ಅಂದರೆ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ಅದು ಚಳಿ ಮಳೆ ಬೀಳುತ್ತೆ, ಚಳಿ ಮಳೆ ಬೀಳ್ತಾನೆ ಇರುತ್ತೆ. ಹಾಗಾಗಿ ನಾವು ಸುಟ್ಕೊಂಡು ಜೋಳ ತಿಂತಾಯಿದ್ರೆ ಅದಕ್ಕೆ ಉಪ್ಪು ಖಾರ ಎಲ್ಲ ಹಾಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನನಗಂತೂ ಜೋಳ ಅಂದರೆ ತುಂಬಾ ಇಷ್ಟ. ನಾವು ಹೊಲ್ದ ಹತ್ರ ಹೋದಾಗೆಲ್ಲ ಕಿತ್ಕೊಂಡು ಬರ್ತಾನೆ ಇರ್ತೀನಿ, ತಿಂತಾನೆ ಇರ್ತೀನಿ. ಅದನ್ನು ಜೋಳ ಬೇಯಿಸ್ಬೇಕಾದ್ರೆ ತುಂಬ ಸ್ಮೆಲ್ ಬರುತ್ತಲ್ಲ, ಅದೆಲ್ಲ ಚೆನ್ನಾಗಿರುತ್ತೆ. ನೋಡಿ, ಬೆಂದಮೇಲೆ ಈ ಥರ ಆಗಿದೆ ಜೋಳ. ಹಾಗೆ ಇವತ್ತು ತುಂಬ ಮಳೆ ಬರ್ತಾಯಿತ್ತು. ಹಾಗಾಗಿ ಸಂಜೆ ಹೊಲ್ದ ಹತ್ರ ಹೋಗಿದ್ದೆ. ಹೋಗ್ಬೇಕಾದ್ರೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ ಫ್ರೆಂಡ್ಸ್. ಎಲ್ಲ ರೋಡಲ್ಲೆಲ್ಲ ಹೋಗ್ಬೇಕಾದ್ರೆ ವೀಡಿಯೋ ಮಾಡ್ಕೊಂಡೆ. ನಮ್ಮ ಹೊಲ್ದ ಹತ್ರ ಹೋಗ್ಬೇಕಾದ್ರೆ ಇರೋ ಬರ್ತಕ್ಕಂಥ ದಾರಿ ಇದು. ನಮ್ಮ ಹೊಲ ಅಂತೂ ತುಂಬಾ ದೂರ ಐತೆ. ಹಾಗಾಗಿ ನಾನು ಅಲ್ಲಿ ತನಕ ನಡ್ಕೊಂಡು ಸುಮಾರು 1 ಕಿಲೋಮೀಟ್ರ್ ಆಗುತ್ತೇನೋ ನಮ್ಮೂರಿಂದ ನಮ್ಮ ಹೊಲ್ದ ಹತ್ರಕ್ಕೆ. ಸುಮ್ಮನೆ ನಡ್ಕೊಂಡು ಒಬ್ಬಳೇ ಹೋಗ್ಬೇಕಲ್ಲ ಅಂತ ಬೇಜಾರಾಗ್ತಿತ್ತು. ಹಾಗಾಗಿ ವೀಡಿಯೋ ಮಾಡ್ಕೊಂಡೆ. ನಮ್ಮ ಹೊಲ್ದ ಹತ್ರ ಎಲ್ಲ ಈ ಸೀಸನ್ ಬಂದರೆ ಎಲ್ಲ ಜೋಳನೇ ಹಾಕೋದು. ಯಾರು ಬೇರೆ ಯಾವ ಬೆಳೆನೂ ಬೆಳೆಯಲ್ಲ. ನಮ್ಮೂರ ಕಡೆ ಹಾಸನ ಡಿಸ್ಟಿಕ್ಕಲ್ಲೇ ಅಷ್ಟು ಫುಲ್ ಎಲ್ಲ ಜೋಳನೇ ಬೆಳೆಯೋದು. ಜೋಳ ಶುಂಠಿನೇ ಹಾಕೋದಲ್ವ ಜಾಸ್ತಿ. ಅದರಲ್ಲೂ ನಮ್ಮೂರಲ್ಲಿ ಅಂತೂ ಫುಲ್ ಜೋಳನೇ ಹಾಕಿದ್ದಾರೆ ಎಲ್ಲ. ನಮ್ಮ ಹೊಲ್ದ ಹತ್ರ ಹೋಗ್ಬೇಕಾದ್ರೆ ಒಂದೇ ಒಂದು ಮನೆ ಸಿಗುತ್ತೆ ಅಷ್ಟೇ. ಅಲ್ಲಿಂದ ಹೋದರೆ ನಮ್ಮ ಹೊಲ. ಇವರೊಬ್ಬರು ಮಾತ್ರ ಇನ್ನೂ ಏನೂ ಬೆಳೆ ಹಾಕಿಲ್ಲ. ಈ ಸುತ್ತಮುತ್ತ ಎಲ್ಲರೂ ಜೋಳನೇ ಹಾಕಿದ್ದಾರೆ. ಫಸ್ಟು ಇದೆಲ್ಲ ದಾರಿ ಹಿಂಗಿರಲಿಲ್ಲ ಫ್ರೆಂಡ್ಸ್, ಫುಲ್ಲು ಮಣ್ಣು ಮಣ್ಣು ಮಣ್ಣು, ಬರೀ ಕಲ್ಲು ಮಣ್ಣು ಇಷ್ಟೇ ಇತ್ತು. ಈಗ ಎಲ್ಲ ಫುಲ್ ರೆಡಿ ಮಾಡಿಸಿ ಹೊಲ್ದ ಹತ್ರ ಹೋಗೋಕ್ಕೆ ಚೆನ್ನಾಗಿ ದಾರಿ ಮಾಡಿಕೊಟ್ಟಿದ್ದಾರೆ. ನೀವು ರೈತರ ಮಕ್ಕಳಾಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೀಗೆ ನೀವು ಯಾವ್ಯಾವ ಥರ ಬೆಳೆಗಳನ್ನ ಬೆಳಿತೀರಾ ಅಂತ, ನಿಮ್ಮೂರಲ್ಲಿ ಯಾವ ಥರ ಬೆಳೆನ ಬೆಳಿತೀರಾ ಅಂತ ನಮಗೂ ತಿಳಿಸಿ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಹಾಗೇ ರೈತರ ಮಕ್ಕಳು ಅಂತಂದರೆ ತುಂಬಾ ಕಷ್ಟ ಇರುತ್ತೆ. ಅಪ್ಪ ಅಮ್ಮಂದಿರೆಲ್ಲ ಕೆಲಸ ಮಾಡೋದನ್ನ ನೋಡಿರ್ತೀವಿ, ನಾವು ಅದೇ ಥರ ಕಲಿಬೇಕು. ಮುಂದೆ ಜೀವನದಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಏನು ಕಲ್ತಿಲ್ಲ ಅಂದರೆ ಯಾವುದಾದ್ರೂ ಒಂದು ಕೆಲಸ ಕಲೀಲೇಬೇಕಲ್ವ. ನಾನಂತೂ ತುಂಬ ನಾನು ಹೊಲ್ದ ಕೆಲಸ ಸ್ವಲ್ಪ ಕಲ್ತಿದ್ದೀನಿ.
ಆದಷ್ಟು ಹೊಲದ ಕೆಲಸಗಳನ್ನ ನಾನು ಮಾಡ್ತೀನಿ ಫ್ರೆಂಡ್ಸ್. ಅಂದರೆ ಜೋಳದ ಬೆಳೆ ಬಗ್ಗೆ ನನಗೆ ಗೊತ್ತು. ಅದಕ್ಕೆ ಔಷಧಿ ಹೊಡೆಯೋದು, ಗೊಬ್ಬರ ಹಾಕೋದು, ಬೀಜ ಬಿತ್ತನೆ ಮಾಡೋದು, ಮುರಿಯೋದು ಎಲ್ಲ ಗೊತ್ತು ನನಗೆ. ಸ್ವಲ್ಪ ಕಲ್ತಿದ್ದೀನಿ. ಇಲ್ಲಿ ಹೊಲ್ದ ಹತ್ರ ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಒಂದು ದೇವಸ್ಥಾನನೂ ಸಿಗುತ್ತೆ. ಆ ದೇವಸ್ಥಾನ ಬಿಟ್ಟು ದೇವಸ್ಥಾನಕ್ಕೂ ನಮಸ್ಕಾರ ಹಾಕೊಂಡು ಮುಂದೆ ಹೋಗ್ತೀನಿ ಬಂದಾಗೆಲ್ಲ. ಆಮೇಲೆ ನಮ್ಮ ಹೊಲ್ದ ಹತ್ರ ಹೋದೆ. ಹೊಲಗಳು ಅಂದರೆ ಫುಲ್ ಹಸ್ರಿಂದ ಎಲ್ಲ ಈಗ ಈ ಸೀಸನಲ್ಲಂತೂ ಫುಲ್ ಎಲ್ಲ ಗ್ರೀನ್ ಗ್ರೀನಾಗಿ ಇರುತ್ತೆ. ನೋಡೋಕ್ಕೆ ಒಂದು ಖುಷಿ ಆಗ್ತಾ ಇರುತ್ತೆ. ಎಲ್ಲ ಫುಲ್ ಮರಗಳೆಲ್ಲ ಹಸ್ರಾಗಿ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಫ್ರೆಂಡ್ಸ್. ಅದಕ್ಕೆ ನಾನು ಹೊಲ್ದ ಹತ್ರ ಡೈಲಿ ಬರೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಲ್ಲಿ ಬಾಳೆ ಗಿಡ ಎಲ್ಲ ಹಾಕಿದ್ದಾರೆ ಇವರು. ನಮ್ಮ ದೊಡ್ಡಪ್ಪನೇ ಆಗಬೇಕು ಇವರು. ಅವರು ಬಾಳೆ ಗಿಡ ಹಾಕಿದ್ರು. ಇವರೆಲ್ಲ ಬಿಟ್ಟು ಸ್ವಲ್ಪ ಮುಂದೆ ಹೋಗಬೇಕು. ಮುಂದೆ ಹೋದರೆ ಅಲ್ಲಿ ನಮ್ಮ ಹೊಲ ಸಿಗುತ್ತೆ. ತೋಟ ಇದೆ ಅಲ್ಲೊಂದು. ಆ ತೋಟ ಬಿಟ್ಟರೆ ನಮ್ಮ ಹೊಲನೇ. ನೋಡಿ ಫ್ರೆಂಡ್ಸ್, ಇದೆ ನಮ್ಮ ಹೊಲದ ಹತ್ರ ಬಂದೆ. ಇದೆಲ್ಲ ನಮ್ಮ ಹೊಲದ ದಾರಿ. ಯಾಕಂದರೆ ಇಲ್ಲಿ ಇನ್ನೂ ಏನು ಸಿಮೆಂಟ್ ರೋಡ್ ಆಗಿಲ್ಲ, ಫುಲ್ ಮಣ್ಣಿನ ರೋಡೇ. ನಮ್ಮಮ್ಮ ಇಲ್ಲೇ ಹೊಲದ ಹತ್ರ ಇರ್ತಾರೆ. ಅವರು ದನಗಳು ಮಧ್ಯಾಹ್ನನೇ ಬಂದು ದನಗಳಿಗೆ ಮೇವು ಎಲ್ಲ ಹಾಕಿ, ಹೊಲದ ಹತ್ರ ಕಳೆ ಗಿಳೆ ಕೀಳೋದಿದ್ರೆ, ಏನಾದ್ರು ಕೆಲಸ ಮಾಡೋದಿದ್ರೆ ಮಾಡ್ತಾ ಇರ್ತಾರೆ. ನಾನು ಆಮೇಲೆ ಸಂಜೆ 4 ಗಂಟೆ 5 ಗಂಟೆ ಹಂಗೆ ಬಂದು ನಾನು ಹಸುಗಳನ್ನ ಹಿಡ್ಕೊಂಡು ಹೋಗೋಕ್ಕೆ ಬರ್ತೀನಿ. ನಮ್ಮಮ್ಮ ದನಗಳಿಗೆಲ್ಲ ಮೇವು ಹಾಕಿ ತಿನ್ನಿಸಿ ಹೊಲ್ದ ಹತ್ರ ಏನಾರು ಕೆಲಸ ಇದ್ದರೆ ಮಾಡ್ತಾ ಇರ್ತಾರೆ. ನಾನು ಬಂದು ಮನೆಗೆ ಹಿಡ್ಕೊಂಡು ಹೋಗಕ್ಕೆ ಬರ್ತೀನಿ ಅಷ್ಟೇ. ನಾನು ಬೆಳಗ್ಗೆ ಒಂದು ಸತಿ ಬಂದು ದನಗಳ ಕಟ್ಟಾಕ್ಬಿಟ್ಟು ಹೋಗೋದು, ಸಂಜೆ ಒಂದು ಸಲ ಬಂದು ಹಿಡ್ಕೊಂಡು ಹೋಗೋದು. ಇದು ನಮ್ಮ ಹೊಲ ಫುಲ್ಲು ಹತ್ರ ಬಂದಿದ್ದೀನಿ, ನಮ್ಮ ಹೊಲ್ದ ಹತ್ರ ಬಂದಿದ್ದೀನಿ. ಸುಮಾರು 1 ಕಿಲೋಮೀಟ್ರಿಂದ ನಡ್ಕೊ ಬರಬೇಕು, ನಡ್ಕೊಂಡು ಹೋಗಬೇಕು. ಡೈಲಿ ಅಷ್ಟೇ, 1 ಕಿಲೋಮೀಟ್ರ್ ನಡೀತೀನಿ. ಡೈಲಿ 1 ಕಿಲೋಮೀಟ್ರ್ ಹಿಡ್ಕೊಂಡು ಹೋಗೋಕೆ ಒಂದು ಸತಿ ಬರಬೇಕು, ವಾಪಸ್ ಮನೆಗೆ ಕರ್ಕೊಂಡು ಹೋಗೋಕೆ ಒಂದು ಸತಿ ಬರಬೇಕು. ಇದೆ ನೋಡಿ, ನಮ್ಮ ಜೋಳ ಎಲ್ಲ ಹಾಕಿದ್ದೀವಿ. ನಾವು ಜೋಳ ಹಾಕಿರೋದು ಫ್ರೆಂಡ್ಸ್ ಇದು. ನಾವು ಬೇರೆ ಬೆಳೆ ಏನೂ ಮಾಡಿಲ್ಲ, ಬರೀ ಜೋಳ ಅಷ್ಟೇ ಹಾಕಿರೋದು. ನಾನು ಹೊಲ್ದ ಹತ್ರ ಬಂದಾಗ ಫುಲ್ ಹೊಲ ಎಲ್ಲ ಒಂದು ರೌಂಡ್ ಹಾಕೋ ಬರ್ತೀನಿ. ಯಾಕಂದರೆ ನಾನೇ ಬೆಳೆದಿದ್ದೀನಿ ಅನ್ನೋ ಥರ ಅಷ್ಟು ಖುಷಿಯಾಗುತ್ತೆ ನನಗೆ ನಮ್ಮ ಜೋಳ ಎಲ್ಲ ನೋಡಿದಾಗ. ಅಂದರೆ ರೈತರ ಮಕ್ಕಳು ಅಂದ್ರೇ ಹಂಗೆ ಅಲ್ವಾ, ಫುಲ್ಲು ಒಂಥರ ನಾವು ಬೆಳೆ ಹಾಕಿರೋದೆಲ್ಲ ನೋಡಿದಾಗ ನಮಗೆ ಒಂಥರ ಖುಷಿ ಆಗ್ತಾ ಇರುತ್ತೆ. ಸುತ್ತ ಮೋಡ ಎಲ್ಲ ಕಪ್ಪು ಬ್ಲ್ಯಾಕ್ ಮೋಡ ಆಗಿತ್ತು ನಿನ್ನೆ. ಅದು ನೇಚರ್ನ ನೋಡೋಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು. ಆಮೇಲೆ ನಮ್ಮಮ್ಮ ಇಲ್ಲಿ ದನಗಳಿಗೆಲ್ಲ ಮೇವು ಹಾಕ್ತಾ ಇದ್ದಾರೆ. ಹಸು ನೋಡಿ ನನ್ನೇ ನೋಡುತ್ತೆ.